ಪ್ರೀತಿಯ ಸಹೋದರ ಸಹೋದರಿಯರೇ, ನಾವು ಕ್ರಿಸ್ತನ ಆಗಮನದ ದಿನಗಳಲ್ಲಿ ನಾವು ಇದ್ದೇವೆ. ಈ ಒಂದು ಶುಭ ದಿನದಲ್ಲಿ ದೇವರ ವಾಕ್ಯವನ್ನು ನಾವು ನೋಡುವ. ಯೋಹಾನ ಬರೆದ ಸುವಾರ್ತೆ ಮೂರನೇ ಅಧ್ಯಾಯ ಹದಿನಾರನೇ ವಚನ. ದೇವರು ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು ತನ್ನ ಒಬ್ಬನೇ ಮಗನನ್ನು ಕೊಟ್ಟನು. ಆತನನ್ನು ನಂಬುವ ಒಬ್ಬನಾದರೂ ನಾಶವಾಗದೆ ಎಲ್ಲರೂ ನಿತ್ಯ ಜೀವವನ್ನು ಪಡೆಯಬೇಕೆಂದು ಆತನನ್ನು ಕೊಟ್ಟನು. ನೋಡ್ರಿ, ನಾವು ಯೇಸು ಕ್ರಿಸ್ತನನ್ನು ಯೇಸು ಕ್ರಿಸ್ತನನ್ನು ತಿಳಿಯುವುದೇ ನಿತ್ಯ ಜೀವವಾಗಿದೆ. ಆದುದರಿಂದ ಇಲ್ಲಿ ನಾವು ಲೋಕದ ಅಂಧಕಾರದಲ್ಲಿ ನಾವು ಬದುಕ್ತಾ ಇದ್ದೇವೆ. ಇಂಥ ಒಂದು ದಿನಗಳಲ್ಲಿ ಶಾಂತಿ, ಸಮಾಧಾನ, ಪ್ರೀತಿ ಇವುಗಳು ದೂರವಾಗ್ತಾ ಇದೆ. ಆದುದರಿಂದ ತಂದೆಯಾದ ದೇವರು ದೇವರು ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು ಈ ಒಂದು ಭೂಮಂಡಲವನ್ನು ಸೃಷ್ಟಿಸಿದ್ದಾನೆ ಅಂತ ನಾವು ವಿಡಿಯೋಗಳಲ್ಲಿ ನಾವು ನೋಡಿದ್ದೀವಿ. ಆದುದರಿಂದ ದೇವರು ಎಲ್ಲನೂ ಮಾಡೋದು ಪ್ರೀತಿಗೋಸ್ಕರನೇ. ಆದರೆ ಮನುಷ್ಯರು ನಾವೇನು ಮಾಡ್ತೀವಿ, ದೇವರ ಪ್ರೀತಿನೇ ನಾವು ನೋಡಲ್ಲ. ನಾವು ಸ್ವಾರ್ಥಿಗಳಾಗಿ ಜೀವನ ನಡೆಸ್ತಾ ಇದ್ದೇವೆ. ದೇವರ ಒಂದು ಪ್ರೀತಿ, ಆತನ ಕರುಣೆ, ಕೃಪೆಗಳು ಏನಾದರೂ ನಿಂತು ಹೋಯಿತು ಅಂದರೆ ನಮ್ಮ ಜೀವಿತದಲ್ಲಿ ನಾವು ಏನಾಗ್ತೀವಿ? ಒಂದು ಕ್ಷಣ ಸಹ ನಾವು ಬದುಕಕ್ಕೆ ಯೋಗ್ಯತೆ ಇಲ್ಲವೇ ಇಲ್ಲ ನಮಗೆ. ದೇವರ ಒಂದು ಕರುಣೆ ಪ್ರೀತಿ ನಮ್ಮಿಂದ ಬಿಟ್ಟೋಗ್ಬಿಟ್ರೆ ನಾವೇನಾಗ್ತೀವಿ? ಮಣ್ಣು ಧೂಳುಗಳಾಗಿ ನಾವು ನಾಶವಾಗ್ತೀವಿ. ಆದುದರಿಂದ ದೇವರು ಇಂಥ ಪ್ರೀತಿ ಮನುಷ್ಯರ ಒಂದು ಮಾನವ ಕುಲಕ್ಕೋಸ್ಕರ, ಕೋಟಿಗೋಸ್ಕರ ಪಾಪದಲ್ಲಿರುವಂಥ ಮಾನವ ಜನಾಂಗವನ್ನು ಬಿಡಿಸಿ ತಿರ್ಗಾ ಅವರು ಪಾಪದಲ್ಲಿ ಬೀಳದಂತೆ, ಅವರೆಲ್ಲರೂ ಪರಿಶುದ್ಧರಾಗಿ ಜೀವಿಸುವಂತೆ ಪಾಪದ ಸಂಕೋಲೆಗಳನ್ನು ಸಂಕೋಲೆಗಳಿಂದ ಬಿಡಿಸಿ ಅವರು ದೇವರ ಸನ್ನಿಧಾನದಲ್ಲಿ ಇರಬೇಕು ಎಂಬುದಾಗಿ ದೇವರು ಸಂಕಲ್ಪಿಸಿ ತನ್ನ ಒಬ್ಬನೇ ಮಗನನ್ನು ಈ ಜಗತ್ತಿಗೆ ಒಂದು ಕೊಡುಗೆಯಾಗಿ ಕಳುಹಿಸಿಕೊಟ್ಟನು. ಆತನನ್ನು ನಂಬುವ ಒಬ್ಬನಾದರೂ ನಾಶವಾಗದೆ ನಿತ್ಯ ಜೀವವನ್ನು ಪಡೆಯಬೇಕೆಂದು ಆತನನ್ನು ಕೊಟ್ಟನು ಎಂಬುದಾಗಿ ವಾಕ್ಯದಲ್ಲಿ ನಾವು ನೋಡ್ತೀವಿ. ನಾವು ನರಕ ಪಾತ್ರರಾಗಿದ್ದೇವೆ. ನಮ್ಮ ಪಾಪ ಶಾಪಗಳು ನಮ್ಮನ್ನೇನು ಮಾಡಿದೆ? ಬಂಧಿಸಿ ನಮ್ಮನ್ನ ಹಿಡಿದುಕೊಂಡ್ಬಿಟ್ಟಿದ್ದೇವೆ. ನಾವು ನರಕ ಪಾತ್ರರಾಗಿದ್ದೇವೆ. ಆದರೂ ಸಹ ದೇವರು ಇಂಥ ಒಂದು ಪ್ರೀತಿಯನ್ನು ಇಡೀ ಮಾನವ ಜನಾಂಗಕ್ಕೆ ಕೊಟ್ಟಿದ್ದಾರೆ. ಇದು ಒಂದು ದೊಡ್ಡ ಕೊಡುಗೆ, ಸಣ್ಣ ಪುಟ್ಟ ಕೊಡುಗೆ ಅಲ್ಲ. ನಾವು ಮಕ್ಕಳು ಹಠ ಮಾಡಿದ್ರೆ ಏನಾದರೂ ಸಣ್ಣ ಪುಟ್ಟ ಗಿಫ್ಟ್ ಕೊಡ್ತೀವಿ. ದೇವರು ತನ್ನ ಮಗನ್ನೇ ಬಲಿಯಾಗಕ್ಕೋಸ್ಕರ ಭೂಲೋಕಕ್ಕೆ ಕಳಿಸ್ಕೊಟ್ಟಿದ್ದಾರೆ. ನಾವೊಂದು ಒಂದು ಅರ್ಧ ಗಂಟೆ ಎ ಸಿ ರೂಮಿಂದ ಈಚೆ ಬಂದರೆ ಏನು ಅನ್ನಿಸ್ತಿದೆ, ಯಪ್ಪ ಎಷ್ಟು ಬಿಸಿಲಪ್ಪ, ನಾವು ಸುಖವಾಗಿದ್ದೀವಿ, ಎ ಸಿ ರೂಮಲ್ಲಿ ನಾವು ಸುಖವಾಗಿರ್ತಿದ್ವಲ್ಲ, ಇಷ್ಟು ಬಿಸಿಲೈತಲ್ಲ ಅಂತ ನಾವು ಒಂದು ಎ ಸಿ ರೂಮ್ನ ನಾವು ಬಿಟ್ಟು ಹೊರಗಡೆ ಬರೋಕ್ಕೆ ನಾವು ರೆಡಿ ಇಲ್ಲ ಮನುಷ್ಯರಾದವರು. ಯೇಸು ಕ್ರಿಸ್ತ ಇಡೀ ಸ್ವರ್ಗನೇ ತ್ಯಜಿಸ್ಬಿಟ್ರು ನಮಗೋಸ್ಕರ. ಇಂಥ ಒಂದು ಸಂತೋಷ ಸಂಭ್ರಮದ ಒಂದು ಹಬ್ಬ ಕ್ರಿಸ್ಮಸ್. ದೇವರು ಸ್ವರ್ಗವನ್ನೇ ತ್ಯಜಿಸಿ ಭೂಲೋಕಕ್ಕೆ ಬಂದಿದ್ದಾರೆ. ತನ್ನ ಎಲ್ಲ ಮಹಿಮೆ ಪರಾಕ್ರಮಗಳನ್ನೆಲ್ಲ ತೆಗೆದಿಕ್ಕಿ ದಾಸನ ರೂಪವನ್ನು ಧರಿಸಿ ನರನಾಗಿ ಜನಿಸಿ ಬಂದಿದ್ದಾನೆ. ಎಂಥ ಒಂದು ಪ್ರೀತಿ ನನ್ನ ಸಹೋದರ ಸಹೋದರಿಯರೇ, ಇಂಥ ಒಂದು ಇಂಥ ಒಂದು ಹಬ್ಬ, ಇಂಥ ಒಂದು ಖುಷಿ ನಾವು ಎಷ್ಟು ಸಂತೋಷವಾಗಿ ಸಂಭ್ರಮಾಚರಣೆ ಮಾಡಬೇಕು. ನಮ್ಮ ನಮ್ಮ ಮಕ್ಕಳನ್ನೇ ಬಲಿಯಾಗೋದಕ್ಕೆ ನಾವು ಕೊಡ್ತೀವ? ಯಾವತ್ತೂ ಕೊಡಲ್ಲ. ಯಾವ ತಂದೆ ತಾಯಿ ಒಪ್ಪಲ್ಲ. ಪರಲೋಕದ ತಂದೆ ಎಷ್ಟು ಪ್ರೀತಿ ಇಟ್ಟಿದ್ದಾರೆ ಮನುಷ್ಯನ ಮೇಲೆ. ನೀವು ಈ ವಾಕ್ಯವನ್ನು ನೋಡಿ ಧ್ಯಾನಿಸಿರಿ, ಆತನಿಗೆ ಸ್ತುತಿ ಸ್ತೋತ್ರಗಳನ್ನು ಸಲ್ಲಿಸಿರಿ. ತನ್ನ ಒಬ್ಬನೇ ಮಗನನ್ನು ನಮಗೋಸ್ಕರ ಅವನು ಧಾರೆ ಎರೆದ್ಬಿಟ್ಟ, ಭೂಲೋಕಕ್ಕೆ ಕಳಿಸ್ತಾ ನಮ್ಮ ಪಾಪ ಪರಿಹಾರಕ್ಕಾಗಿ ಆತನನ್ನು ನಮಗೋಸ್ಕರ ಕಳಿಸ್ಕೊಟ್ಟ. ಶಿಲುಬೆ ಮರಣವನ್ನು ಅನುಭವಿಸೋದಕ್ಕೋಸ್ಕರ ಇಲ್ಲಿ ಕಳಿಸ್ಕೊಟ್ರು ದೇವರು. ಇಂಥ ಒಂದು ಪ್ರೀತಿ, ಇಂಥ ಒಂದು ದೇವರು ನಾವು ಪಡೆದಿರೋರು ನಾವೇ ಭಾಗ್ಯವಂತರು. ಆತನನ್ನು ನಂಬುವನಾದ ನಂಬುವವರಾದರೂ ನಿತ್ಯ ಜೀವವನ್ನು ಹೊಂದು ಹೊಂದುವನು ಎಂಬುದಾಗಿ ವಾಕ್ಯದಲ್ಲಿ ನಾವು ನೋಡ್ತೀವಿ. ಯಾರ್ಯಾರು ಆತನ ಹೆಸರಿನ ಮೇಲೆ ನಂಬಿಕೆ ಇಟ್ಟರೋ ಅವರಿಗೆ ದೇವರ ಮಕ್ಕಳಾಗುವ ಅಧಿಕಾರವನ್ನು ಕೊಟ್ಟನಂತ ವಾಕ್ಯದಲ್ಲಿ ನಾವು ನೋಡ್ತೀವಿ. ದೇವರು ಮಗನನ್ನೇ ಕೊಟ್ಟನು ಎಂಬುದಾಗಿ ನೋಡಿದ್ರೆ ದೇವ್ರಿಗೆ ನಮ್ಮ ಮೇಲೆ ಎಷ್ಟು ಪ್ರೀತಿ ಇದೆ. ಹಾಗಾಗುವಂತೆ ದೇವರು ತಾನೇ ನಮ್ಮ ಒಬ್ಬೊಬ್ಬರ ಜೀವಿತದಲ್ಲಿ ನಮ್ಮನ್ನು ಬಲಪಡಿಸಿ ಪ್ರೇರೇಪಿಸಲಿ. ಆಮೇನ್. ಯೇಸು ಕ್ರಿಸ್ತನು ಸ್ವರ್ಗವನ್ನೇ ತ್ಯಜಿಸಿ ನಮ್ಮನ್ನು ನಿನ್ನನ್ನು ಪಾಪದಿಂದ ಬಿಡಿಸುವುದಕ್ಕಾಗಿ ತನ್ನ ಎಲ್ಲ ಮಹಿಮಾ ಪದವಿಗಳನ್ನು ತೆಗೆದಿಟ್ಟು ದಾಸನ ರೂಪವನ್ನು ಧರಿಸಿ ನರನಾಗಿ ಜನಿಸಿ ಬಂದಂಥ ಒಂದು ಹಬ್ಬವಾಗಿದೆ ಕ್ರಿಸ್ಮಸ್ ಹಬ್ಬ. ಇಂಥ ಹಬ್ಬ ಇಡೀ ವಿಶ್ವದಾದ್ಯಂತ ಕ್ರೈಸ್ತ ಬಾಂಧವರು ಆಚರಿಸ್ತಾ ಇದ್ದಾರೆ. ಯಾಕೆ? ಗಾಡ್ ವಿತ್ ಅಸ್, ದೇವರು ನಮ್ಮ ಕೂಡ ಇದ್ದಾರೆ ಅಂತ. ಈಗ ಒಂದು ಒಂದು ಸಾಂಗಲ್ಲಿ ನಾವು ಕೇಳ್ತೀವಿ, ಬಾನೆಲ್ಲ ಬರಿದಾಯಿತು, ಅಂತ. ಅಂದರೆ ಸ್ವರ್ಗನೇ ಖಾಲಿ ಆಗ್ಬಿಡ್ತು, ದೇವರೇ ಭೂಲೋಕಕ್ಕೆ ನಮ್ಮ ಮಧ್ಯದಲ್ಲಿ ವಾಸ ಮಾಡ್ತಾ ಇದ್ದಾರೆ. ಎಂಥ ಒಂದು ಸಂತೋಷದ ಒಂದು ಸುದಿನ ಈ ಒಂದು ಕ್ರಿಸ್ಮಸ್ ನಾವು ಆಚರಣೆ ಮಾಡೋದು. ದೇವರೇ ನಮ್ಮ ಜೊತೆ ವಾಸ ಮಾಡಿದನು, ಮನುಷ್ಯರ ಸಂಗಡ ದೇವರು ವಾಸ ಮಾಡಿದನು. ಪದ ಕೇಳೋದಕ್ಕೆ ಎಷ್ಟು ಸಂತೋಷ ಆಗುತ್ತೆ. ದೇವರು ನಮ್ಮ ಕೂಡ ಇದ್ದಾನೆ. ಆಮೇಲೆ ಇಂಥ ಒಂದು ಸಡಗರ ಸಂಭ್ರಮ ಆಚರಣೆ ಇಡೀ ವಿಶ್ವದ ಜನರಿಗೆ ಶಾಂತಿ, ಸಮಾಧಾನ, ಪ್ರೀತಿಯನ್ನು ನಮ್ಮೊಬ್ಬೊಬ್ಬರ ಜೀವಿತದಲ್ಲಿ ದೇವರು ತಾನೇ ಕರುಣಿಸಿ ಆತನ ಪ್ರೀತಿಯಲ್ಲಿ ನಮ್ಮೊಬ್ಬೊಬ್ಬರನ್ನು ನಡೆಸಲಿ ಎಂದು ದೇವರಲ್ಲಿ ನಾವು ಪ್ರಾರ್ಥಿಸುತ್ತೇವೆ. ಆಮೇಲೆ.